ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ HSTR, PSTR, GPSTR ಮತ್ತು TET ಹಾಗೂ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಸೈನ್ಸ್ ಕ್ವಶನ್ಗಳನ್ನು ನೋಡೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, National Institute of Nutrition, National Institute of Nutrition NIN ಇದೆಯಲ್ಲ, ಇದು ಯಾವ ಸ್ಥಳದಲ್ಲಿದೆ? ಸರಿಯಾದ ಉತ್ತರ ಇದು ಹೈದರಾಬಾದ್ನಲ್ಲಿ ಇರುವಂಥದ್ದು. Option B is the right answer. ಇದು ಭಾರತದ ಪ್ರಮುಖ ಪೋಷಣಾ ಸಂಸ್ಥೆಯಾಗಿದೆ. ಭಾರತದ ಪ್ರಮುಖ ಪೋಷಣಾ ಸಂಸ್ಥೆ, ಭಾರತದ ಪ್ರಮುಖ ಪೋಷಣಾ ಸಂಸ್ಥೆ ಯಾವುದು? National Institute of Nutrition. ಇದು 1918ರಲ್ಲಿ ಸ್ಥಾಪಿಸಲ್ಪಡ್ತು. 1918ರಲ್ಲಿ ಇದರ ಸ್ಥಾಪನೆಯಾಗಿದ್ದು ಮತ್ತು ಇದರ ಪ್ರಸ್ತುತ ಅಧ್ಯಕ್ಷರು ಯಾರು ಕೇಳಿದ್ರೆ ನೋಟ್ ಮಾಡ್ಕೊಳ್ಳಿ, ಅಧ್ಯಕ್ಷರು doctor Bharat Kulkarni, Bharati Kulkarni. Head quarter ಎಲ್ಲಿದೆ ಕೇಳಿದ್ರೆ ಹೈದರಾಬಾದ್ನಲ್ಲಿದೆ. Option B is the right answer. ಈ ಕೆಳಗಿನ ಯಾವುದು ಲೈಂಗಿಕ ಕ್ರಿಯೆಯಿಂದ ಹರಡುವ ರೋಗವಲ್ಲ? ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಕರ್ವಿ. ನೋಡಿ, ಸಿಫಿಲಿಸ್, ಗನೋರಿಯಾ ಮತ್ತು ಹೆಪಟೈಟಿಸ್ ಬಿ ಇದೆಯಲ್ಲ, ಇವು ಲೈಂಗಿಕ ಕ್ರಿಯೆ ಮೂಲಕ ಹರಡ್ತವೆ. ಸೊ ಸ್ಕರ್ವಿ ಇದೆಯಲ್ಲ, ಇದು ಲೈಂಗಿಕ ಕ್ರಿಯೆ ಮೂಲಕ ಹರಡೋದಿಲ್ಲ. ಹಾಗಾದರೆ ಸ್ಕರ್ವಿ ಬಗ್ಗೆ ಇರುವಂಥ ಮಾಹಿತಿ ಏನು ಕೇಳಿದ್ರೆ, ಇದು ವಿಟಮಿನ್ ಸಿ ಕೊರತೆಯಿಂದ ಬರುತ್ತೆ. ವಿಟಮಿನ್ ಸಿ ಕೊರತೆಯಿಂದ ಸ್ಕರ್ವಿ ರೋಗ ಬರುತ್ತೆ, ವಿಟಮಿನ್ ಸಿ ಕೊರತೆಯಿಂದ ಅಥವಾ ಆಸ್ಕಾರ್ಬಿಕ್ ಆಸಿಡ್ ಕೊರತೆಯಿಂದ, ಆಸ್ಕಾರ್ಬಿಕ್ ಆಸಿಡ್ ಕೊರತೆಯಿಂದ ಬರುವ ರೋಗ. ಸೊ ವಿಟಮಿನ್ ಸಿನ ರಾಸಾಯನಿಕ ಹೆಸರು ಆಸ್ಕಾರ್ಬಿಕ್ ಆಸಿಡ್ ಅಂತೇಳಿ. ಸೊ ಆಸ್ಕಾರ್ಬಿಕ್ ಆಸಿಡ್ನ ಕೊರತೆಯಿಂದ ಕೂಡ ಈ ಸ್ಕರ್ವಿ ಬರುವಂಥದ್ದು. ಇನ್ನು ಈ ಸ್ಕರ್ವಿಯ ಲಕ್ಷಣಗಳು ಏನು ನೋಡಿದ್ರೆ, ಸ್ಕರ್ವಿ ರೋಗದ ಲಕ್ಷಣಗಳು ಏನು ಅಂತ ನೋಡಿದ್ರೆ, ಹಲ್ಲಿನಲ್ಲಿ ರಕ್ತಸ್ರಾವ, ಹಲ್ಲಿನ ಅಥವಾ ಹಲ್ಲಿನಲ್ಲಿ ರಕ್ತಸ್ರಾವ, ಚರ್ಮದ ಮೇಲೆ ಚುಕ್ಕೆಗಳು, ಚರ್ಮದ ಮೇಲೆ ಕಪ್ಪು ಚುಕ್ಕೆ, ಮೂಳೆಗಳ ಬಲಹೀನತೆ, ಮೂಳೆಗಳ ಬಲಹೀನತೆ. ನೋಡಿ, ವಿಟಮಿನ್ ಸಿ ಕೊರತೆಯಿಂದ ಬರುವ ರೋಗ. ಈ ಹಿಂದೆ ಇದಕ್ಕೆ ನಾವಿಕರಿಗೆ ತುಂಬ ಈ ಕಾಯಿಲೆ ಬರ್ತಾ ಇತ್ತು.
ಯಾಕಂದರೆ ಅವರು ಸಮುದ್ರಕ್ಕೆ ಹೋಗಿ ತಿಂಗಳುಗಟ್ಟಲೆ ಇರುವ ಸಂದರ್ಭದಲ್ಲಿ ಅವರಿಗೆ ವಿಟಮಿನ್ ಸಿ ಅಧಿಕವಾಗಿ ಕೊರತೆ ಆಗುವ ಕಾರಣಕ್ಕೆ ಹಿಂದೆ ನಾವಿಕರಿಗೆ ತುಂಬ ಈ ಕಾಯಿಲೆ ಬರ್ತಾ ಇತ್ತು. ಈ ಕೆಳಗಿನ ಯಾವುದು ತತ್ಕ್ಷಣಕ್ಕೆ ಶಕ್ತಿಯನ್ನು ನೀಡುವಂಥದ್ದು? ಸರಿಯಾದ ಉತ್ತರ glucose. Option D is the right answer. Glucose ಬಗ್ಗೆ ಹೇಳೋದಾದರೆ ಕ್ರೀಡಾಪಟುಗಳು ತತ್ಕ್ಷಣದ ಶಕ್ತಿಗಾಗಿ, ತತ್ಕ್ಷಣದ ಎನರ್ಜಿಗಾಗಿ ಗ್ಲೂಕೋಸ್ ತೆಗೆದುಕೊಳ್ತಾರೆ ಅಥವಾ ಗ್ಲೂಕೋಸ್ ಸೇವನೆ ಮಾಡ್ತಾರೆ, ಗ್ಲೂಕೋಸ್ ಸೇವಿಸುತ್ತಾರೆ. ಗ್ಲೂಕೋಸ್ ಯಾಕೆ ಸೇವಿಸ್ತಾರೆ ಕೇಳಿದ್ರೆ ಈ ಗ್ಲೂಕೋಸ್ ಇದೆಯಲ್ಲ ತತ್ಕ್ಷಣದಲ್ಲಿ ಶಕ್ತಿಯನ್ನು ಕೊಡುವಂಥದ್ದು. ಸೊ ಗ್ಲೂಕೋಸ್ ಒಂದು ಸರಳ ಶರ್ಕರವಾಗಿದೆ. ಗ್ಲೂಕೋಸ್ ಇದೆಯಲ್ಲ ಇದೊಂದು ಸರಳ ಶರ್ಕರ ಆಗಿದೆ. ಗ್ಲೂಕೋಸ್ನ ರಾಸಾಯನಿಕ ಅಣುಸೂತ್ರ ಏನು ಕೇಳಿದ್ರೆ C6H12O6 ಇದರ ರಾಸಾಯನಿಕ ಅಣುಸೂತ್ರ. ಇದು ರಕ್ತದಲ್ಲಿ ಗ್ಲೂಕೋಸ್ ಇದೆಯಲ್ಲ ಬ್ಲಡ್ ಶುಗರ್ ಆಗಿ ಕಾರ್ಯನಿರ್ವಹಿಸುತ್ತೆ, ಬ್ಲಡ್ ಶುಗರ್ ಆಗಿ ಕಾರ್ಯನಿರ್ವಹಿಸುತ್ತೆ. ಎಂಜೈಮ್ಗಳು ಬಹಳ ಪ್ರಮುಖವಾಗಿ ಯಾವ ರೂಪದಲ್ಲಿ ಇರ್ತವೆ? ಸರಿಯಾದ ಉತ್ತರ ಇವು ಪ್ರೋಟೀನ್ ರೂಪದಲ್ಲಿ ಇರುವಂಥವು. Option B is the right answer. ಎಂಜೈಮ್ಗಳು ಸಾಮಾನ್ಯವಾಗಿ ಪ್ರೋಟೀನ್ ರೂಪದಲ್ಲಿ ಇರ್ತವೆ. ಪ್ರೋಟೀನ್ ರೂಪದಲ್ಲಿ ರಾಸಾಯನಿಕ ಕ್ರಿಯೆಗಳನ್ನು ವೇಗವಾಗಿ ಮಾಡಿಸ್ತವೆ ಎಂಜೈಮ್ಗಳು. ಮನುಷ್ಯನ ದೇಹದಲ್ಲಿ ರಾಸಾಯನಿಕ ಕ್ರಿಯೆಗಳನ್ನು ಏನು ಮಾಡುತ್ತೆ? ವೇಗವಾಗಿ ಮಾಡಿಸುತ್ತವೆ. ಎಂಜೈಮ್ಗಳು ಮಾನವನ ದೇಹದಲ್ಲಿ ರಾಸಾಯನಿಕ ಕ್ರಿಯೆಗಳನ್ನು ವೇಗವಾಗಿ ಮಾಡಿಸ್ತವೆ. ಹಾಗಾದರೆ ಯಾವ್ಯಾವ ಎಂಜೈಮ್ಗಳು ಇದ್ದಾವೆ ಅಂತ ನೋಡ್ತಾ ಹೋದರೆ ಅಮೈಲೇಸ್, ಇವು ಎಂಜೈಮ್ನ ವಿಧಗಳು. ಅಮೈಲೇಸ್, ಲೇಪೇಸ್ ಅಥವಾ lipase, amylase, lipase, protease, lactase, peptase ಇವು ಪ್ರಮುಖವಾದಂತಹ ಎಂಜೈಮ್ಗಳಾಗಿದ್ದಾವೆ. ಹೃದಯದ ಬಡಿತವನ್ನು ನಿಯಂತ್ರಿಸಲು ಈ ಕೆಳಗಿನ ಯಾವ ಲೋಹ ಬಹಳ ಪ್ರಮುಖವಾಗಿರುತ್ತೆ? ಸರಿಯಾದ ಉತ್ತರ ಪೊಟ್ಯಾಷಿಯಂ. ಸೊ ಪೊಟ್ಯಾಷಿಯಂ ಹೃದಯದ ನಿಯಂತ್ರಣದಲ್ಲಿ, ಹೃದಯ ಬಡಿತದ ನಿಯಂತ್ರಣದಲ್ಲಿ ಪ್ರಮುಖ ಪಾತ್ರ ವಹಿಸುವಂಥದ್ದು. ಸೊ ಪೊಟ್ಯಾಷಿಯಂ ಬಗ್ಗೆ ಹೇಳೋದಾದರೆ ಇದು ದೇಹದಲ್ಲಿ ನರವ್ಯೂಹ, ರಕ್ತದ ಒತ್ತಡ ನಿಯಂತ್ರಿಸುತ್ತೆ. ಮನುಷ್ಯನ ದೇಹದಲ್ಲಿ ನರವ್ಯೂಹ ಮತ್ತು ರಕ್ತದ ಒತ್ತಡ ನಿಯಂತ್ರಿಸುತ್ತೆ, ನಿಯಂತ್ರಣ ಮಾಡುತ್ತೆ. ಯಾವುದು ಕೇಳಿದ್ರೆ ಪೊಟ್ಯಾಷಿಯಂ. ಪೊಟ್ಯಾಷಿಯಂ ಬಹಳ ಪ್ರಮುಖವಾಗಿ ಎಲ್ಲೆಲ್ಲಿ ಕಂಡು ಬರುತ್ತೆ ಕೇಳಿದ್ರೆ ಬಾಳೆಹಣ್ಣು. ಪೊಟ್ಯಾಷಿಯಂ ಸಿಗುವಂತಹ ಹಣ್ಣು ಮತ್ತು ತರಕಾರಿಗಳು ಏನು ನೋಡಿದ್ರೆ ಬಾಳೆಹಣ್ಣು, ಆಲೂಗಡ್ಡೆ, ಹಸಿರು ತರಕಾರಿ, ಹಾಗೆ ಡ್ರೈ ಫ್ರೂಟ್ಸ್, ಒಣ ಹಣ್ಣುಗಳು. ಇನ್ನು ಈ ಪೊಟ್ಯಾಷಿಯಂ ಕೊರತೆಯಿಂದ ಮನುಷ್ಯನಲ್ಲಿ ಸ್ನಾಯುಗಳ ದೌರ್ಬಲ್ಯ ಆಗುತ್ತೆ. ಸ್ನಾಯುಗಳ ದೌರ್ಬಲ್ಯ ಆಗುತ್ತೆ. ಯಾವುದರ ಕೊರತೆಯಿಂದ? ಈ ಪೊಟ್ಯಾಷಿಯಂನ ಕೊರತೆಯಿಂದಾಗಿ. ಈ ಎಲ್ಲ ಅಂಶಗಳು ಗೊತ್ತಿರಲಿ. ಪ್ರೋಟೀನ್ ಕೊರತೆಯಿಂದ ಬರುವ ಕಾಯಿಲೆ ಯಾವುದು? ಸರಿಯಾದ ಉತ್ತರ ಮರಾಸ್ಮಸ್. ಇದನ್ನು ಪೋಷಣಾ ಮರಾಸ್ಮಸ್ ಅಂತ ಕೂಡ ಕರೀತಾರೆ. ಪ್ರೋಟೀನ್ ಕೊರತೆಯಿಂದ ಬರುವ ಕಾಯಿಲೆ ಇದು. ಇದು ಮಕ್ಕಳಲ್ಲಿ ಶಕ್ತಿಯ ಕೊರತೆ ಉಂಟು ಮಾಡುವ ಕಾಯಿಲೆ. ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತಿದ್ದು ಮಕ್ಕಳಲ್ಲಿ ಶಕ್ತಿಯ ಕೊರತೆಯನ್ನು ಉಂಟು ಮಾಡುವಂಥ ಒಂದು ಪ್ರಮುಖವಾದ ಕಾಯಿಲೆ ಪೋಷಣಾ ಮರಾಸ್ಮಸ್ ಅಥವಾ ಮರಾಸ್ಮಸ್ ಎನ್ನುವಂಥ ಕಾಯಿಲೆ. ಇದು ಮಕ್ಕಳ ದೇಹದ ತನ್ನದೇ ಆದ ಕೊಬ್ಬು ಮತ್ತು ಮಾಂಸಕೋಶವನ್ನು ತಿನ್ನುವ ಸ್ಥಿತಿ ಅದಕ್ಕೆ ಹೇಳ್ತೀವಿ. ವಿಶೇಷವಾಗಿ ಇದು ಮಗುವಿಗೆ ತಾಯಿಯ ಹಾಲಿನ ಕೊರತೆ ಆದರೆ, ತಾಯಿಯ ಹಾಲಿನ ಕೊರತೆ ಆದಾಗ ಈ ಮರಾಸ್ಮಸ್ ಕಾಯಿಲೆ ಬರುತ್ತೆ. ಮರಾಸ್ಮಸ್ ಎನ್ನುವಂತಹ ಕಾಯಿಲೆ ಬರುವಂಥದ್ದು. ಸಾಮಾನ್ಯವಾಗಿ ಮರಾಸ್ಮಸ್ ಬಂದಾಗ ಮಕ್ಕಳಿಗೆ ORS ಕುಡಿಸೋದ್ರ ಮೂಲಕ ಸ್ವಲ್ಪ ಮಟ್ಟಿಗೆ ಶಕ್ತಿಯನ್ನು ಹಿಂಪಡೆಯುವಂತೆ ಮಾಡ್ತಾರೆ. ಹಾಲಿನಲ್ಲಿ ಈ ಕೆಳಗಿನ ಯಾವ ಪೋಷಕಾಂಶ ಬಹಳ ಕಡಿಮೆ ಇದೆ? ಸರಿಯಾದ ಉತ್ತರ ವಿಟಮಿನ್ ಸಿ ಕಡಿಮೆ ಇರುವಂಥದ್ದು. ವಿಟಮಿನ್ ಸಿ ಕಡಿಮೆ ಇರುತ್ತೆ. ಸೊ ಪ್ರೋಟೀನ್, ಕ್ಯಾಲ್ಸಿಯಂ, ವಿಟಮಿನ್ ಇರುತ್ತೆ ಆ್ಯಕ್ಚುಲಿ ಹಾಲಿನಲ್ಲಿ, ಅದರಲ್ಲಿ ವಿಟಮಿನ್ ಸಿ ಕಡಿಮೆ ಇರುತ್ತೆ. ಹಸುವಿನ ಹಾಲು ಕಡಿಮೆ ಫ್ಯಾಟನ್ನು ಹೊಂದಿರುತ್ತೆ. ಗಮನಿಸಿ, ಹಸುವಿನ ಹಾಲು ಕಡಿಮೆ ಕೊಬ್ಬು ಹೊಂದಿರುತ್ತದೆ. ಹಾಗಾದರೆ ಹೆಚ್ಚು ಫ್ಯಾಟ್ ಹೊಂದಿರುವಂಥ ಹಾಲು ಯಾವುದು ಕೇಳಿದ್ರೆ ಎಮ್ಮೆಯ ಹಾಲು ಹೆಚ್ಚು ಫ್ಯಾಟ್ ಅಥವಾ ಕೊಬ್ಬನ್ನು ಹೊಂದಿರುತ್ತೆ, ಹೆಚ್ಚು ಕೊಬ್ಬು ಹೊಂದಿರುತ್ತದೆ.
ಮನುಷ್ಯನ ದೇಹದ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸುವಂತಹ ಆಹಾರದ ಅಂಶ ಯಾವುದು? ಸರಿಯಾದ ಉತ್ತರ ಸೋಡಿಯಂ. ಸರಿಯಾದ ಉತ್ತರ ಮನುಷ್ಯನ ದೇಹದ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸುವಂತಹ ಆಹಾರದ ಅಂಶ ಯಾವುದು ಕೇಳಿದ್ರೆ ಸೋಡಿಯಂ ಅಂತಿದೆ ಇಲ್ಲಿ. ಸೋಡಿಯಂ ನೋಟ್ ಮಾಡ್ಕೊಳ್ಳಿ. ಸೋಡಿಯಂ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಇದು ರಕ್ತದ ಒತ್ತಡ, ನರವ್ಯೂಹ ಕ್ರಿಯೆ, ಸ್ನಾಯು ಸಂಕೋಚನ ಈ ಎಲ್ಲ ಒಂದು ಅಂಶಗಳಲ್ಲಿ ಹೆಚ್ಚಿನ ಪಾತ್ರ ವಹಿಸುತ್ತೆ. ಮನುಷ್ಯನ ದೇಹದಲ್ಲಿ ಶೇಕಡ ಎಷ್ಟು ನೀರಿನ ಪ್ರಮಾಣ ಇರುತ್ತೆ? ಸರಿ ಉತ್ತರ ಶೇಕಡ 60 ಇರುತ್ತೆ. 60% ಆಫ್ the water ಇರುತ್ತೆ ಮನುಷ್ಯನ ದೇಹದಲ್ಲಿ. ಸೊ ಇದು ಜೀವಕೋಶಗಳ ಕಾರ್ಯಗಳಲ್ಲಿ ನೆರವು. ನೋಡಿ, ಮನುಷ್ಯನ ದೇಹದಲ್ಲಿ ನೀರಿನ ಪ್ರಯೋಜನಗಳೇನು ನೋಟ್ ಮಾಡ್ತಾ ಹೋದರೆ, ಜೀವಕೋಶಗಳ ಕಾರ್ಯಗಳ ನೆರವು, ಜೀವಕೋಶದ ಕಾರ್ಯಕ್ಕೆ ನೆರವು ನೀಡುತ್ತೆ ಯಾವುದು ಕೇಳಿದ್ರೆ ಮನುಷ್ಯನ ದೇಹದಲ್ಲಿ ನೀರು. ಹಾಗೆಯೇ ದೇಹದ ತಾಪದ ನಿಯಂತ್ರಣ, ದೇಹದ ತಾಪದ ನಿಯಂತ್ರಣ, ದೇಹದ ತಾಪದ ನಿಯಂತ್ರಣ, ಹಾಗೆಯೇ ತೂಕದ ನಿಯಂತ್ರಣ, ತೂಕದ ನಿಯಂತ್ರಣ, ಅದರ ಜೊತೆಗೆ ಪೋಷಕಾಂಶಗಳ ಸಾಗಣೆ, ಪೋಷಕಾಂಶಗಳ ಸಾಗಣೆ, ಸಂವೇದನೆ, ಇವೆಲ್ಲವೂ ಕೂಡ ನೀರು, ಮನುಷ್ಯನ ದೇಹದಲ್ಲಿನ ನೀರು ಹೆಲ್ಪ್ಫುಲ್ ಆಗಿರುತ್ತೆ. ಈ ಕೆಳಗಿನ ಯಾವ ಖನಿಜದ ಕೊರತೆಯಿಂದ ನರದೋಷ ಉಂಟಾಗುತ್ತೆ? ಸರಿಯಾದ ಉತ್ತರ ಪೊಟ್ಯಾಷಿಯಂ. ಸಾಮಾನ್ಯವಾಗಿ ಮೆಗ್ನೀಷಿಯಂ, ಕ್ಯಾಲ್ಸಿಯಂ ಕೂಡ ನರದೋಷಕ್ಕೆ ಕಾರಣ ಆಗುತ್ತೆ, ಪೊಟ್ಯಾಷಿಯಂ ಕೂಡ ಹೌದು. ಸೊ ಪೊಟ್ಯಾಷಿಯಂ ಮತ್ತು ವಿಟಮಿನ್ B12 ಕೊರತೆ ಕೂಡ ಇದಕ್ಕೆ ಕಾರಣ ಆಗುತ್ತೆ. ಈ ಕೆಳಗಿನ ಯಾವ ಖನಿಜದ ಕೊರತೆಯಿಂದ ಅನಿಮಿಯಾ ಎನ್ನುವಂಥ ರೋಗ ಬರುತ್ತೆ? ಸರಿಯಾದ ಉತ್ತರ ಕಬ್ಬಿಣದ ಕೊರತೆಯಿಂದ ಅನಿಮಿಯಾ ರೋಗ ಬರುತ್ತೆ. ಅನಿಮಿಯಾ ಅಂದರೆ ರಕ್ತದಲ್ಲಿ ಕಬ್ಬಿಣದ ಅಂಶದ ಕೊರತೆ, ರಕ್ತದಲ್ಲಿ ಕಬ್ಬಿಣ ಅಂಶದ ಕೊರತೆ, ರಕ್ತದಲ್ಲಿ ಕಬ್ಬಿಣದ ಅಂಶದ ಕೊರತೆ ಆಗೋದಕ್ಕೆ ಅನಿಮಿಯಾ ಅಂತ ಕರೀತಾರೆ. ಅಂದರೆ ರೆಡ್ ಪ್ಲೇಟೋಲೆಟ್ಸ್ ಕಡಿಮೆ ಆಗುತ್ತೆ, ವಿಶೇಷವಾಗಿ ರೆಡ್ ಬ್ಲಡ್ ಸೆಲ್ಸ್, ಕೆಂಪು ರಕ್ತ ಕಣಗಳು ಕಡಿಮೆ ಆಗ್ತವೆ. ಕೆಂಪು ರಕ್ತ ಕಣಗಳು ಕೊರತೆ ಆಗೋದು ಮನುಷ್ಯನ ದೇಹದಲ್ಲಿ, ಕೆಂಪು ರಕ್ತ ಕಣಗಳ ಕೊರತೆ ಆಗುತ್ತೆ, ರೆಡ್ ಬ್ಲಡ್ ಸೆಲ್ಸ್. ಇದನ್ನು ನಾವು ಹಿಂಪಡಿಬೇಕಂದ್ರೆ, ಅಂದರೆ ಈ ಅನಿಮಿಯಾ ಕಾಯಿಲೆಯಿಂದ ಆರಾಮಾಗಬೇಕು ಅಂದರೆ ಸಾಮಾನ್ಯವಾಗಿ ನ್ಯಾಚುರಲ್ ಆಗಿ ಬೀನ್ಸ್, ಸೊಪ್ಪು, ಮತ್ತು ಮಾಂಸದಲ್ಲಿ ಇದು ಹೆಚ್ಚಾಗಿ ಕಬ್ಬಿಣದ ಅಂಶ ಇರೋದ್ರಿಂದ ಇವುಗಳನ್ನು ಸೇವನೆ ಮಾಡಬೇಕಾಗತ್ತೆ. ಈ ಕೆಳಗಿನ ಯಾವ ಖನಿಜದ ಕೊರತೆಯಿಂದ ಗಾಯಿಟರ್ ಉಂಟಾಗುತ್ತೆ? ಸರಿಯಾದ ಉತ್ತರ ಅಯೋಡಿನ್ ಕೊರತೆಯಿಂದ. ಗಾಯಿಟರ್ ಅಂದರೆ ಥೈರಾಯ್ಡ್ ಗ್ರಂಥಿಯ ಉಬ್ಬರ. ಥೈರಾಯ್ಡ್ ಗ್ರಂಥಿಯ ಉಬ್ಬರಕ್ಕೆ ಗಾಯಿಟರ್ ಅಂತ ಕರಿತೀವಿ. ಇದಕ್ಕೆ ಗಳಗಂಡ ಅಂತ ಕೂಡ ಕರಿತೀವಿ. ಗಳಗಂಡ ಕಾಯಿಲೆ ಅಥವಾ ಸರಳ ಗಳಗಂಡ ಅಂತ ಕೂಡ ಕರಿತೀವಿ. ಅಯೋಡಿನ್ ಕೊರತೆಯಿಂದ ಬರುವಂಥ ಕಾಯಿಲೆ ಇದು. ವಿಟಮಿನ್ B1 ಇದರ ರಾಸಾಯನಿಕ ಹೆಸರೇನು? ಸರಿಯಾದ ಉತ್ತರ ಥಯಾಮಿನ್. ಥಯಾಮಿನ್ ವಿಟಮಿನ್ B1 ಇದರ ರಾಸಾಯನಿಕ ಹೆಸರು. ಹಾಗಾದರೆ ವಿಟಮಿನ್ B1 ಬಗ್ಗೆ ನೋಡ್ತಾ ಹೋದರೆ ವಿಟಮಿನ್ B1 ಬಹಳ ವಿಶೇಷವಾಗಿ ನರಗಳ ಆರೋಗ್ಯಕ್ಕಾಗಿ, ಮನುಷ್ಯನ ದೇಹದ ನರಗಳ ಆರೋಗ್ಯಕ್ಕಾಗಿ, ಹಾಗೆಯೇ ಹೃದಯ ಸ್ನಾಯುಗಳ ನಿರ್ವಹಣೆಗಾಗಿ, ಹೃದಯ ಸ್ನಾಯುಗಳ ನಿರ್ವಹಣೆಗಾಗಿ ಇದು ಬಹಳ ಪ್ರಮುಖವಾಗುತ್ತೆ. ಇನ್ನು ಥಯಾಮಿನ್ ಅಥವಾ ವಿಟಮಿನ್ B1 ಎಲ್ಲಿ ನಮಗೆ ಹೆಚ್ಚು ಸಿಗುತ್ತೆ ಕೇಳಿದ್ರೆ ಅಕ್ಕಿ ಹಿಟ್ಟು, ಗೋಧಿ, ಜೋಳ, ಬೀನ್ಸ್, ಮಾಂಸದಲ್ಲಿ ಬಹಳ ಪ್ರಮುಖವಾಗಿ ಸಿಗುವಂಥದ್ದು. ಇನ್ನು ವಿಟಮಿನ್ B1 ಕೊರತೆಯಿಂದ ಬೆರಿ ಬೆರಿ ರೋಗ ಬರುತ್ತೆ. ಬೆರಿ ಬೆರಿ ರೋಗ ವಿಟಮಿನ್ B1 ಕೊರತೆಯಿಂದ ಬರುವಂಥ ಒಂದು ರೋಗವಾಗಿದೆ. ಇವೆಲ್ಲವೂ ಕೂಡ ಬಹಳ ಪ್ರಮುಖವಾದ ಅಂಶಗಳು, ನೋಟ್ ಮಾಡ್ಕೊಳ್ಳಿ. ವಿಟಮಿನ್ B9 ಇದೆಯಲ್ಲ, ಇದರ ರಾಸಾಯನಿಕ ಹೆಸರೇನು? ವಿಟಮಿನ್ B9 ಸರಿಯಾದ ಉತ್ತರ folic acid. Option D is the right answer. Vitamin B9ನ ರಾಸಾಯನಿಕ ಹೆಸರು folic acid. So vitamin B9 ಇದೆಯಲ್ಲ, ಇದು ರೆಡ್ ಬ್ಲಡ್ ಸೆಲ್ಸ್ನ ನಿರ್ಮಾಣಕ್ಕೆ ಸಹಾಯ ಮಾಡುತ್ತೆ. ರೆಡ್ ಬ್ಲಡ್ ಸೆಲ್ಸ್, ಕೆಂಪು ರಕ್ತಕಣಗಳ ನಿರ್ಮಾಣಕ್ಕೆ ಸಹಾಯ ಮಾಡುವಂಥದ್ದು. DNA ಮತ್ತು RNA ರಚನೆಗೆ ಸಹಾಯ. DNA ಮತ್ತು RNA ರಚನೆಗೆ ಸಹಾಯ ಮಾಡುತ್ತೆ ಅದು ವಿಟಮಿನ್ B9. ಹಾಗಾದರೆ ವಿಟಮಿನ್ B9 ಯಾವುದರಲ್ಲಿ ಸಿಗುತ್ತೆ ಕೇಳಿದ್ರೆ ಹಸಿರು ತರಕಾರಿ ಮತ್ತು ಬೀಟ್ರೂಟ್.
ಹಸಿರು ತರಕಾರಿ ಮತ್ತು ಬೀಟ್ರೂಟ್ನಲ್ಲಿ ವಿಶೇಷವಾಗಿ ಸಿಗುವಂಥದ್ದು ಯಾವುದು? Vitamin B9. Vitamin B7 ಇದರ ರಾಸಾಯನಿಕ ಹೆಸರೇನು? ಸರಿಯಾದ ಉತ್ತರ ಬಯೋಟಿನ್. ಬಯೋಟಿನ್ ವಿಟಮಿನ್ B7 ಇದರ ರಾಸಾಯನಿಕ ಹೆಸರು. ಸೊ ವಿಟಮಿನ್ B7 ಅಥವಾ ಬಯೋಟಿನ್ ಎಲ್ಲಿ ಸಿಗುತ್ತೆ ಕೇಳಿದ್ರೆ ಎಗ್ನಲ್ಲಿ, ಅಂದರೆ ಮೊಟ್ಟೆಗಳಲ್ಲಿ, ಬೀನ್ಸ್ನಲ್ಲಿ, ಬದನೆಕಾಯಿಯಲ್ಲಿ, ನೋಟ್ ಮಾಡ್ಕೊಳ್ಳಿ, ಬದನೆಕಾಯಿಯಲ್ಲಿ ಮತ್ತು ಕಾಳುಗಳಲ್ಲಿ ಸಿಗುತ್ತೆ. ವಿಟಮಿನ್ B7 ಕೊರತೆಯಿಂದ ಕೂದಲು ಉದುರುವುದು, ಕೂದಲು ಉದುರುವಿಕೆ, ಒಣ ತ್ವಚೆ, ಡ್ರೈ ಸ್ಕಿನ್ ಆಗುತ್ತಲ್ಲ ಇದು, ಚರ್ಮ ರೋಗಗಳು ಉಂಟಾಗ್ತವೆ. ವಿಶೇಷವಾಗಿ ವಿಟಮಿನ್ B7 ಇದೆಯಲ್ಲ, ಇದು ಕೂದಲು ಮತ್ತು ಚರ್ಮದ ಆರೋಗ್ಯಕ್ಕೆ ಸಹಾಯಕಾರಿ ಆಗುತ್ತೆ. ಕೂದಲು ಮತ್ತು ಚರ್ಮದ ತ್ವಚೆ ಅಥವಾ ಚರ್ಮದ ಆರೋಗ್ಯಕ್ಕೆ ಸಹಾಯ ಮಾಡುವಂಥ ಒಂದು ಪ್ರಮುಖವಾದ ವಿಟಮಿನ್ ಆಗಿದೆ. ಸೊ ವಿಟಮಿನ್ B7 ರಾಸಾಯನಿಕ ಹೆಸರು ಬಯೋಟಿನ್. ಸ್ನೇಹಿತರೆ, ಇದು ಇವತ್ತಿನ ಪ್ರಮುಖ ವಿಜ್ಞಾನ ಪ್ರಶ್ನೋತ್ತರಗಳು. ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. 6ರಿಂದ 12ನೇ ತರಗತಿವರೆಗಿನ ವಿಜ್ಞಾನ, ಜಿಯೋಗ್ರಫಿ, ಪೊಲಿಟಿಕಲ್ ಸೈನ್ಸ್ ಮತ್ತು ಹಿಸ್ಟರಿಗೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್, ಹಾಗೆಯೇ 2025ರ ತಿಂಗಳುವಾರು ಪ್ರಚಲಿತ ಘಟನೆಗಳು, Current affairs, monthly current affairs ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನಮ್ಮ ಹಿಂದಿನ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.